ಇನ್ನು ಮನೆ ಊಟದ ರುಚಿ ನೋಡೋದಕ್ಕೆ ಸಜ್ಜಾಗಿದ್ದ ದರ್ಶನ್ಗೆ ಇವತ್ತು ನಿರಾಸೆಯಾಗಿದೆ. ಮನೆ ಊಟವನ್ನ ನೀಡದಂತೆ ಸರ್ಕಾರ ಪ್ರಬಲವಾದಂತಹ ಆಕ್ಷೇಪಣೆಯನ್ನ ಸಲ್ಲಿಸಿದೆ. ಜೊತೆಗೆ ಆಗಸ್ಟ್ 1ರವರೆಗೂ ನ್ಯಾಯಾಂಗ ಬಂಧನದ ಅವಧಿಯನ್ನು ವಿಸ್ತರಿಸಿ ಕೋರ್ಟ್ ಆದೇಶಿಸಿದೆ.
ಮನೆ ಊಟದ ನಿರೀಕ್ಷೆಯಲ್ಲಿದ್ದ ದರ್ಶನ್ಗೆ ನಿರಾಸೆ. ದರ್ಶನ್ ರಿಟ್ ಅರ್ಜಿಗೆ ಆಕ್ಷೇಪ ಸಲ್ಲಿಸಿದ ಸರ್ಕಾರ. ಜೈಲೂಟ ಸೇರ್ತಿಲ್ಲ, ಮನೆ ಊಟ ಬೇಕು. ಚಾಪೆ ಮೇಲೆ ಮಲಗಲು ಆಗ್ತಿಲ್ಲ, ಹಾಸಿಗೆ ಬೇಕು. ಜೈಲಲ್ಲಿ ಕಾಲ ಕಳೆಯೋಕೆ ಪುಸ್ತಕ ಬೇಕು. ಹೀಗಂತ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದ ದರ್ಶನ್ಗೆ ಇವತ್ತು ನಿರಾಸೆಯಾಗಿದೆ. ಮನೆ ಊಟ, ಬಟ್ಟೆ, ಹಾಸಿಗೆ, ಪುಸ್ತಕ, ತಟ್ಟೆ, ಚಮಚಕ್ಕಾಗಿ ದರ್ಶನ್ ಕೋರ್ಟ್ ಮೆಟ್ಟಿಲೇರಿದ್ದು, ನಟ ದರ್ಶನ್ ಅರ್ಜಿಗೆ ಸರ್ಕಾರ ತಕರಾರು ಸಲ್ಲಿಸಿದೆ. ಜೈಲು ನಿಯಮಾವಳಿಗಳನ್ನೇ ಉಲ್ಲೇಖಿಸಿ ದರ್ಶನ್ ಅರ್ಜಿ ವಜಾಗೊಳಿಸುವಂತೆ ಮನವಿ ಮಾಡಿವೆ. ನ್ಯಾಯಾಂಗ ಬಂಧನಕ್ಕೆ ನೀಡುವಂತೆ ಮ್ಯಾಜಿಸ್ಟ್ರೇಟ್ ಮುಂದೆ ದರ್ಶನ್ ಅನಾರೋಗ್ಯದ ಅಹವಾಲು ಸಲ್ಲಿಸಿಲ್ಲ. ವಿಶೇಷ ಆಹಾರದ ಅಗತ್ಯ ಬಗ್ಗೆಯೂ ಮ್ಯಾಜಿಸ್ಟ್ರೇಟ್ಗೆ ತಿಳಿಸಿಲ್ಲ. ಕರ್ನಾಟಕ ಜೈಲು ಅಧಿನಿಯಮದ 1963ರ ಸೆಕ್ಷನ್ 30ರಲ್ಲಿ ಮನೆ ಊಟಕ್ಕೆ ಇನ್ಸ್ಪೆಕ್ಟರ್ ಜನರಲ್ ಅನುಮತಿ ನೀಡಬಹುದು. ಆದರೆ ದರ್ಶನ್ ಐಜಿ ಮುಂದೆ ಯಾವುದೇ ಅರ್ಜಿ ಸಲ್ಲಿಸಿಲ್ಲ. ಜೈಲು ನಿಯಮಾವಳಿಯಂತೆ ಖೈದಿಗಳಿಗೆ ಅಗತ್ಯ ಪೌಷ್ಟಿಕಾಹಾರ ನೀಡಲಾಗುತ್ತಿದೆ. ಕೊಲೆ ಕೇಸಿನ ವಿಚಾರಣಾಧೀನ ಕೈದಿಗಳಿಗೆ ವಿಶೇಷ ನಿಯಮವಿದೆ. ಕೊಲೆ ಆರೋಪಿಗಳಿಗೆ ಅವರ ಖಾಸಗಿ ಬಟ್ಟೆ ತೆಗೆಸಿ ಜೈಲಿನ ಬಟ್ಟೆ ನೀಡಬಹುದು. ಅಲ್ಲದೆ ಅನಾರೋಗ್ಯವಾದರೆ ಜೈಲಿನ ಆಸ್ಪತ್ರೆಯಲ್ಲಿ ಸೂಕ್ತ ವ್ಯವಸ್ಥೆ ಇದೆ. ಹೀಗಾಗಿ ದರ್ಶನ್ ಅರ್ಜಿ ವಜಾಗೊಳಿಸಬೇಕು ಅಂತ ಸರ್ಕಾರ ಆಕ್ಷೇಪಣೆ ಸಲ್ಲಿಸಿದೆ. ನಾಳೆ ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ನಡೆಯಲಿದ್ದು, ಮನೆ ಊಟ ನೀಡಬೇಕೋ ಬೇಡವೋ ಅನ್ನೋ ಬಗ್ಗೆ ಹೈಕೋರ್ಟ್ ತೀರ್ಮಾನ ಕೈಗೊಳ್ಳಲಿದೆ. ದರ್ಶನ್ ಅಂಡ್ ಗ್ಯಾಂಗ್ ನ್ಯಾಯಾಂಗ ಬಂಧನ ವಿಸ್ತರಣೆ. ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಮತ್ತೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ನಿಂದ ಆದೇಶ ನೀಡಿದೆ. ಹೀಗಾಗಿ ದರ್ಶನ್ಗೆ ಆಗಸ್ಟ್ 1ರ ತನಕ ಜೈಲೇ ಗತಿಯಾಗಿದೆ. ದರ್ಶನ್ ಜೈಲುವಾಸ ಮುಂದುವರಿಸಲು ಕೋರ್ಟ್ಗೆ ಪೊಲೀಸರು ಹೇಳಿದ್ದೇನು ಅಂತ ನೋಡೋದಾದ್ರೆ, ಕಿಡ್ನಾಪ್, ಕೊಲೆ, ಒಳಸಂಚು, ಸಾಕ್ಷ್ಯನಾಶದಲ್ಲಿ ಆರೋಪಿಗಳು ಭಾಗಿಯಾಗಿದ್ದಾರೆ ಅಂತ ಪೊಲೀಸರು ಕೋರ್ಟ್ಗೆ ಹೇಳಿದ್ದಾರೆ. ಪ್ರತ್ಯಕ್ಷದರ್ಶಿಗಳು, ಟೆಕ್ನಿಕಲ್ ಮತ್ತು ಡಿಜಿಟಲ್ ಸಾಕ್ಷ್ಯದಲ್ಲಿ ಇದು ದೃಢವಾಗಿದೆ. ಕೇಸ್ನಲ್ಲಿ 83,55,500 ರೂಪಾಯಿ ಸೀಸ್ ಮಾಡಲಾಗಿದೆ. ಹಣ ನೀಡಿದ ವ್ಯಕ್ತಿಗಳ ಪತ್ತೆ ಮತ್ತು ಹೇಳಿಕೆ ದಾಖಲಿಸಬೇಕಿದೆ. ಕೃತ್ಯಕ್ಕೆ ಬಳಸಿದ ವಾಹನಗಳ ಮಾಲೀಕರ ಪತ್ತೆ ಹಚ್ಚಬೇಕಿದೆ. ದೀಪಕ್ ಬಳಸಿದ ಸ್ಕೂಟರ್ ಕಳ್ಳತನ ಮಾಡಿದ್ದಾಗಿದೆ. ನಕಲಿ ಸಿಮ್ ಬಳಕೆ ಮಾಡಿದ್ದೇಕೆ ಎಂಬ ತನಿಖೆ ಬಾಕಿ ಇದೆ. ಎಫ್ಎಸ್ಎಲ್ ವರದಿ ಬರಬೇಕಿದೆ. ಹೀಗಾಗಿ ಆರೋಪಿಗಳಿಗೆ ಜಾಮೀನು ಅಗತ್ಯವಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ.
ಈ ಮಧ್ಯೆ ದರ್ಶನ್ ಭೇಟಿಗೆ ಬಂದ ಒಲವೇ ಮಂದಾರ ಚಿತ್ರದ ನಟ ಶ್ರೀಕಾಂತ್ಗೆ ದರ್ಶನ್ ಭೇಟಿ ಸಿಗದೆ ವಾಪಸ್ಸಾಗಿದ್ದಾರೆ. ಎಂದು ದರ್ಶನ್ಗೆ ಕೋರ್ಟ್ನಲ್ಲಿ ಕೇಸಿತ್ತು. ಹೀಗಾಗಿ ಭೇಟಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಶ್ರೀಕಾಂತ್ ಬೇಸರದಲ್ಲಿ ವಾಪಸ್ ಹೋಗಿದ್ದಾರೆ. ರಮೇಶ್ ಜೊತೆ ಪ್ರಜ್ವಲ್, TV9, Bengaluru.